ಸನ್ಮಾನ್ಯರೇ, ಜೀವನದಲ್ಲಿ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಂಡರೆ ಅಂತಹ ಹವ್ಯಾಸಗಳಿಂದಲೇ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಅದರಿಂದಲೇ ಯಶಸ್ಸು, ಕೀರ್ತಿ ಲಭಿಸುವುದರಲ್ಲಿ ಸಂದೇಹವೇ ಇಲ್ಲ. ನನ್ನ ವೃತ್ತಿಯೊಂದಿಗೆ ಸ್ವರಚಿತ ಕವಿತೆಗಳನ್ನು ಬರೆಯುವ ಹವ್ಯಾಸ ಬೆಳೆಸಿಕೊಂಡಿದ್ದೇನೆ. ಜೊತೆ ಜೊತೆಗೆ ಸ್ವರಚಿತ ಕವಿತೆಯ ಚಿತ್ರಪಟಗಳನ್ನು ಸಿದ್ಧಪಡಿಸಿ ಪ್ರಸಿದ್ಧ ವ್ಯಕ್ತಿಗಳಿಗೆ ಕಾಣಿಕೆಯಾಗಿ ನೀಡುವ ಹವ್ಯಾಸ ನನ್ನದು. ಹಾಗೂ ಸಮೀಪ ಬಂಧುಗಳ, ಸ್ನೇಹಿತರ ಗೃಹ ಪ್ರವೇಶ, ಮದುವೆ ಸಮಾರಂಭಗಳಲ್ಲಿ ಸವಿ ನೆನಪಿಗಾಗಿ ನೀಡುವ ಪ್ರವೃತ್ತಿ ಬೆಳೆಸಿಕೊಂಡಿದ್ದೇನೆ. ತ್ರಿವಿಧ ದಾಸೋಹಿಗಳು, ನಡೆದಾಡಿದ ದೇವರು ಪರಮಪೂಜ್ಯ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರು, ನಟ ಸಾರ್ವಭೌಮ ಕನ್ನಡ ಕಂಠೀರವ ಅಭಿನಯ ಚತುರ ಡಾಕ್ಟರ್ ರಾಜ್ಕುಮಾರ್ ಅವರು, ಸಿದ್ಧಗಂಗೆಯ ಪರಮಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರು, ಬೇಲಿಮಠದ ಪೂಜ್ಯ ಶಿವರುದ್ರ ಮಹಾಸ್ವಾಮೀಜಿಯವರು, ಭಾರತದ ಮಾನ್ಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು, ಭಾರತದ ಪ್ರಖ್ಯಾತ ಟಾಟಾ ಸಮೂಹ ಕಂಪನಿಗಳ ಒಡೆಯರಾದಂಥ ರತನ್ ಟಾಟಾಜಿರವರು, ಲಂಡನ್ನಿನ ಲ್ಯಾಂಬೆತ್ನ ಮಾಜಿ ಮೇಯರ್ ಉತ್ತರ ಕರ್ನಾಟಕದವರೇ ಆದಂಥ ಶ್ರೀ ಡಾಕ್ಟರ್ ನೀರಜ್ ಪಾಟೀಲ್ರವರು, ಹಿರಿಯ ಸಾಹಿತಿಗಳಾದಂಥ ಡಾಕ್ಟರ್ ಗುರು ಚನ್ನಬಸಪ್ಪನವರು, ಹನಿಗವಿತೆಗಳ ಸರ್ದಾರರಾದಂಥ ಶ್ರೀ ಜರಗನಹಳ್ಳಿ ಶಿವಶಂಕರ, ನನ್ನ ಮಾನಸ ಗುರುಗಳಾದಂಥ ಶ್ರೀ CM ವೀರಣ್ಣಯ್ಯನವರು, ಕರುಣಾಳು ಬಾಬೆಳಕೆ ಖ್ಯಾತಿಯ ಡಾಕ್ಟರ್ ಗುರುರಾಜ ಕರ್ಜಗಿರವರು, ಚಿತ್ರನಟರಾದಂಥ ರಾಮಕೃಷ್ಣರವರು, ಸಂಗೀತ ನಿರ್ದೇಶಕ ಶ್ರೀ ವಿ ಮನೋಹರ್ರವರು, ಕನ್ನಡದ ಪೂಜಾರಿ ಎಂದೇ ಪ್ರಖ್ಯಾತರಾದಂಥ ಹಿರೇಮಗಳೂರಿನ ಕಣ್ಣನ್ರವರು, ಖ್ಯಾತ ಪ್ರೇಮ ಕವಿಗಳಾದ BR Lakshmanrao, ಕವಿ ಸ್ನೇಹಿತರಾದಂಥ H ಗವಿಸಿದ್ದಯ್ಯನವರು, ಶರಣ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ನಿವೃತ್ತ IAS ಅಧಿಕಾರಿ C Somashekar ಅವರು, ರಾಜ್ಯ ಪ್ರಗತಿ ಸಂಪಾದಕರಾದಂಥ ಶ್ರೀಯುತ ರು ಬಸಪ್ಪನವರು, ದೇವನಹಳ್ಳಿ ಪವಾಡ ಬಸವೇಶ್ವರ ಸ್ವಾಮಿ ದೇವಾಲಯದ ನಿರ್ಮಾತೃ ಶ್ರೀಯುತ YC ಸತೀಶಣ್ಣವರು, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಾಣ್ಯ ಸಂಗ್ರಹಕಾರರಾದಂಥ ಶ್ರೀ ನಂದೀಶ್ ಮಾಸ್ಟರ್, ಸಿಹಿ ತಯಾರಕರಾದಂಥ ಸ್ನೇಹಿತರು ಶ್ರೀ ಶಿವಕುಮಾರ್ ಹಾಗೂ ಇನ್ನೂ ಹಲವಾರು ಪ್ರಸಿದ್ಧ ವ್ಯಕ್ತಿಗಳ ಕುರಿತು ಸ್ವರಚಿತ ಕವಿತೆಯೊಂದಿಗೆ ಚಿತ್ರಪಟ ಸಿದ್ಧಗೊಳಿಸಿ ಕಾಣಿಕೆಯಾಗಿ ಸಮರ್ಪಿಸಿದ ಹೆಗ್ಗಳಿಕೆ ನನ್ನದು. ಹಾಗೂ ನನ್ನ ಪ್ರೀತಿ ಪಾತ್ರರಾದಂಥ ಗೃಹ ಪ್ರವೇಶಗಳು, ಮದುವೆ ಸಮಾರಂಭಗಳಲ್ಲಿ ಸ್ವರಚಿತ ಚಿತ್ರಪಟ ಅಣಿಗೊಳಿಸಿ ಕಾಣಿಕೆಯಾಗಿ ಇದುವರೆಗೂ 500ಕ್ಕೂ ಹೆಚ್ಚು ಚಿತ್ರಪಟಗಳನ್ನು ಸಮರ್ಪಿಸುತ್ತಾ ಬಂದಿದ್ದೇನೆ. ಒಳ್ಳೆಯ ಹವ್ಯಾಸವೇ ಯಶಸ್ಸಿನ ಸೋಪಾನ ಎಂಬುದೇ ನನ್ನ ನಂಬಿಕೆ. ಧನ್ಯವಾದಗಳೊಂದಿಗೆ ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ. ವಂದನೆಗಳು.